ಉಪನಿಷತ್ತು ಎಂದರೆ ಏನು? ಉಪನಿಷತ್ತುಗಳ ಉದ್ದೇಶವೇನು? ಎಷ್ಟು ಉಪನಿಷತ್ತುಗಳಿವೆ? ಬನ್ನಿ ತಿಳಿಯೋಣ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಸನಾತನ ಧರ್ಮದ ಬುನಾದಿಯೇ ವೇದಗಳು. ವೇದಗಳು ಸನಾತನ, ಅಖಂಡ ಹಾಗೂ ಅವಿನಾಶಿಯಾಗಿವೆ. ಆದರೆ ನಮ್ಮಂತಹ ಪಾಮರರಿಗೆ ಸಮಗ್ರ ವೇದರಾಶಿಯನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಸಾಧ್ಯ. ಆದ ಕಾರಣದಿಂದ ನಮ್ಮ ಮೇಲೆ ದಯೆಯಿಂದ ಶ್ರೀ ವೇದವ್ಯಾಸರು ಅಖಂಡವಾಗಿದ್ದ ವೇದವನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂದು 4 ವೇದಗಳಾಗಿ ವಿಭಾಗಿಸಿದರು. ಇನ್ನು ವೇದದಲ್ಲಿ ಹೇಳಿರುವ ತತ್ವಗಳನ್ನು, ವಿಚಾರಗಳನ್ನು ಸರಿಯಾಗಿ ತಿಳಿಸಲು ಅರಣ್ಯಕ, ಬ್ರಹ್ಮಸೂತ್ರ, ಸಂಹಿತೆ, ಉಪನಿಷತ್ತು ಮುಂತಾದ ಸಾಹಿತ್ಯ ರಾಶಿಯನ್ನು ರಚಿಸಲಾಯಿತು. ಅವುಗಳಲ್ಲಿ ಒಂದಾದ ಉಪನಿಷತ್ತನ್ನು ವೇದಾಂತಗಳೆಂದು ಸಂಬೋಧಿಸುತ್ತಾರೆ. ಪ್ರಚಲಿತದಲ್ಲಿ 108 ಉಪನಿಷತ್ತುಗಳಿದ್ದರೂ ಅವುಗಳಲ್ಲಿ 10 ಉಪನಿಷತ್ತು ಪ್ರಮುಖವಾದವು. ಈ 10 ಉಪನಿಷತ್ತುಗಳೇ ಈಶಾ, ಕೇನ, ಕಠ, ಪ್ರಶ್ನ, ಮುಂಡಕ, ಮಾಂಡೂಕ್ಯ, ತೈತ್ತರೀಯ, ಐತರೇಯ, ಛಾಂದೋಗ್ಯ ಹಾಗೂ ಬೃಹದಾರಣ್ಯಕ. ಉಪನಿಷತ್ತುಗಳು ತುಂಬ ಅನೇಕ ಸಂವಾದಗಳು, ಕತೆಗಳು, ಪ್ರಶ್ನೋತ್ತರಗಳಿಂದ ತುಂಬಿಕೊಂಡಿದೆ. ಇವುಗಳಿಂದ ನಮಗೆ ಸತ್ಯದ ಅರಿವಾಗುವುದರ ಜೊತೆಗೆ ನಮ್ಮ ಹಿಂದಿನವರಲ್ಲಿದ್ದ ಪ್ರಶ್ನೆ ಕೇಳುವ ಮನೋಭಾವದ ಬಗೆಯೂ ತಿಳಿಯುತ್ತದೆ. ಉಪನಿಷತ್ತುಗಳ ಗುರಿ ಬ್ರಹ್ಮಜ್ಞಾನ. ಉಪನಿಷತ್ತುಗಳ ಜ್ಞಾನ ಸಾಮಾನ್ಯ ಜನರಿಗೂ ಅರ್ಥವಾಗಲಿ ಎನ್ನುವ ಸದುದ್ದೇಶದಿಂದ ಜಗದ್ಗುರು ಆದಿಶಂಕರಾಚಾರ್ಯರು ಉಪನಿಷತ್ತುಗಳ ಮೇಲೆ ಭಾಷ್ಯವನ್ನು ಬರೆದರು. ಆದರೆ ನಮ್ಮ ಶಿಕ್ಷಣ ಪದ್ಧತಿಯಿಂದ ಸಂಸ್ಕೃತ ಭಾಷೆ ಮಾಯವಾಗುತ್ತಾ ಹೋದ ಹಾಗೆ ಉಪನಿಷತ್ತುಗಳ ಅದ್ಭುತ ಜ್ಞಾನವು ನಮ್ಮಿಂದ ದೂರ ಸರಿಯುತ್ತಾ ಹೋಯಿತು. ಇನ್ನು ಉಪನಿಷತ್ ಶಬ್ದಕ್ಕೆ ಅನೇಕ ಅರ್ಥಗಳನ್ನು ಹೇಳಿದ್ದಾರೆ. ಉಪ ಪ್ಲಸ್ ನಿಷದ್ ಎನ್ನುವ ಎರಡು ಬೇರೆ ಬೇರೆ ಶಬ್ದದಿಂದ ಉಪನಿಷದ್ ಎನ್ನುವ ಶಬ್ದ ಅಸ್ತಿತ್ವಕ್ಕೆ ಬಂದಿದೆ. ಶದ್ ಎನ್ನುವುದು ಶದಲ್ರ ವಿಶರಣ ಗತ್ಯವ ಸಾಧನೇಶು ಎನ್ನುವ ಧಾತುವಿನಿಂದ ಬಂದಿದೆ. ಉಪ ಎಂದರೆ ಸಮೀಪ, ನಿ ಅಂದರೆ ಬಳಿಯಲ್ಲಿ ಅಥವಾ ಕೆಳಗಡೆ, ಶದ್ ಎಂದರೆ ಕುಳಿತುಕೊಳ್ಳುವುದು ಅಥವಾ ಅಂತ್ಯವನ್ನು ತಲುಪುವುದು. ಹೀಗೆ ಈ ಉಪನಿಷದ್ ಎನ್ನುವ ಶಬ್ದಕ್ಕೆ ಒಬ್ಬ ಗುರುವಿನ ಬಳಿ ಹೋಗಿ ಕುಳಿತುಕೊಂಡು ಆಸಕ್ತಿ ಚಿತ್ತದಿಂದ ಅವನಿಂದ ಬ್ರಹ್ಮಜ್ಞಾನವನ್ನು ಪಡೆದುಕೊಳ್ಳುವುದು ಎನ್ನುವ ಅರ್ಥವಿದೆ. ಇಲ್ಲ, ಬ್ರಹ್ಮಜ್ಞಾನದ ಹಾಗೂ ಎಲ್ಲ ಜ್ಞಾನದ ಪರಾಕಾಷ್ಠತೆ, ತುತ್ತ ತುದಿಯೇ ಈ ಉಪನಿಷತ್ತಾಗಿದೆ ಎಂದು ಕೆಲವರು ಹೇಳುತ್ತಾರೆ. ಇನ್ನು ಉಪನಿಷತ್ ಎನ್ನುವುದು ವೇದದ ಅಂತ್ಯಭಾಗದಲ್ಲಿ ಬರುವುದರಿಂದ ಇದನ್ನು ವೇದಾಂತ ಎಂದು ಕೂಡ ಕರೆಯುತ್ತಾರೆ. ಈ ಉಪನಿಷತ್ತಿನ ಜ್ಞಾನದಿಂದ ಜಡ ಹಾಗೂ ಚೇತನದ ನಡುವಿನ ಭೇದವು ನಮಗೆ ತಿಳಿದು ನಾವು ಸುಲಭವಾಗಿ ಈ ಜಡಚೇತನಗಳಿಂದ ಪಾರಾಗಿ ಆನಂದವನ್ನು ಪಡೆಯಬಹುದಾಗಿದೆ.
ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ನಮ್ಮ ಸುಜ್ಞಾನ ದೀವಿಗೆ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.